C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಕೇಂದ್ರ ಜಾರಿಗೆ ತಂದಿರುವ ವಕ್ಫ್ ಕಾಯ್ದೆ ವಿರೋಧಿಸಿ ನಗರದಲ್ಲಿ ನಡೆದ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಮರಾಠ ಸಮಾಜವನ್ನು ಮೂರು ಬಿ ಇಂದ ಎರಡು ಎಗೆ ಸೇರ್ಪಡೆ ಮಾಡಿ ನಾರಾಯಣ್ ಗಣೇಶ್ ಹಾಗೂ ಪ್ರತ್ಯೇಕವಾಗಿ ಬಸವ ಜಯಂತಿ, ರೇಣುಕಾಚಾರ್ಯ ಜಯಂತಿಗೆ ಶಾಮನೂರು ಸೂಚನೆ, ಬಸವ ಧನು ಸಂತಸ. ಇತ್ತೀಚೆಗೆ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿ ಜಾರಿಗೆ ತಂದಿರುವ ಕಾಯ್ದೆಯನ್ನು ವಿರೋಧಿಸಿ ಸೋಮವಾರ ನಗರದಲ್ಲಿ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಗರದ ಚೌಬರ್ ಸಮೀಪದ ಜಾಮಿಯಾ ಮಸೀದಿಯಿಂದ ಆರಂಭಗೊಂಡ ಪ್ರತಿಭಟನಾ ರ್ಯಾಲಿ ಮೊಹಮ್ಮದ್ ಗವಾನ್ ವೃತ್ತ, ಶಾಗಂಜ್ ಮೂಲಕ ಹಾದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಮಾವೇಶಗೊಂಡಿದೆ. ಇದೇ ವೇಳೆ ರಾಷ್ಟ್ರಪತಿಗಳಿಗೆ ಬರೆದ ಮನವಿ ಪತ್ರವನ್ನು ಮನ್- ಇದೇ ವೇಳೆ ರಾಷ್ಟ್ರಪತಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಂಡಳಿಯ ಪ್ರಮುಖರು ಮಾತನಾಡಿ, ಜಾರಿಗೆ ತಂದಿರುವ ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆ ಹಿಂದಕ್ಕೆ ಪಡೆಯಬೇಕೆಂದು ಒತ್ತಾಯಿಸಿದರು. ತ್ರಿವರ್ಣ ಧ್ವಜ ಹಾಗೂ ಉರ್ದು ಬರಹ ಹೊಂದಿದ್ದ ವಕ್ಫ್ ವಿರೋಧಿ ಕಾಯ್ದೆ ಧಿಕ್ಕಾರದ ಭಿತ್ತಿಪತ್ರ ಹಿಡಿದುಕೊಂಡು ಹೆಜ್ಜೆ ಹಾಕಿದರು. ಇದೇ ವೇಳೆ ಪೌರ ಸಚಿವ ರಹೀಂ ಖಾನ್, ಮಂಡಳಿ ಅಬ್ದುಲ್ ಖದೀರ್, ಪ್ರಗತಿಪರ ಸಂಘಟನೆ ಮುಖಂಡರ ಬಾಬರ್ ಪಾಸ್ವಾನ್, ಮಾರುತಿ ಬಹುದೆ, ಬಸವರಾಜ್ ಮಾಳ್ಗೆ ಮತ್ತಿತರರು ಪಾಲ್ಗೊಂಡಿದ್ದರು.
आएगी। तो मैं खासकर मैं चैलेंज करता हूं सेंट्रल गवर्नमेंट को कि मुसलमानों को तकलीफ देने की कोशिश मत करो। बहुत कुछ हो गया, कभी हिजाब के बारे में, कभी खाने को लेके, कभी एजुकेशन को लेके, इस तरह से जो उनकी कोशिश हो रही है, ये कोशिश चौदह साल से हम देख लेते आए और कभी भी अपने हक के लिए, अपने कलमे के लिए हम इंशाअल्लाह कभी किसी से डरेंगे नहीं, अपनी जान तक दे डालेंगे इंशाअल्लाह। और हमारी कांग्रेस पार्टी, हमारी कांग्रेस पार्टी पार्लियामेंट में भी अपोज की है, रोड पे भी अपोज की है, कर्नाटक में भी अपोज की है और हमेशा हम ये बिल को अपोज करेंगे और हमेशा साथ रहेंगे। ये सेंट्रल गवर्नमेंट का काम क्या था? सेंट्रल गवर्नमेंट का काम क्या था? गरीब कितने परेशान है, नौजवान कितने परेशान है, महिला कितने परेशान है, किसान कितने परेशान है, वो लोगों को किस तरह से बिल लाए, वो लोगों को किस तरह से नौजवानों को मदद करे। बिल तो वो आना चाहिए था कि शराब नहीं बिकना हिंदुस्तान में, बिल तो वो आना था तंबाकू, गुटखे, सिगरेट, उसका बिल आना था। पूरे देश में कम से कम तीस परसेंट लोग शराब से, तंबाकू से, सिगरेट से, गुटखे से जान गंवा रहे हैं, उसकी फिक्र नहीं है। हर चीज हर चीज का परमिशन दे रहा। बिल तो लाना वो था, सेंट्रल गवर्नमेंट को किस तरह से बचाने का बिल लाना था। आपको मैं यहां का एग्जांपल देता हूं, कर्नाटक में सेंट्रल।
ರಾಜ್ಯದಲ್ಲಿನ ಮರಾಠ ಸಮಾಜವನ್ನು ಪ್ರವರ್ಗ ತ್ರೀ ಬಿ ಇಂದ ಟು ಎಗೆ ಸೇರ್ಪಡೆ ಮಾಡಬೇಕೆಂದು ಮರಾಠ ಕ್ರಾಂತಿ ಮೋರ್ಚಾದ ರಾಜ್ಯ ಸಂಘಟಕರಾದ ನಾರಾಯಣ ಗಡೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ನಗರದಲ್ಲಿ ಛತ್ರಪತಿ ಶಿವಾಜಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ನಡೆದುಕೊಂಡು ಬಂದು ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿ ಮುಖಾಂತರ ಸಲ್ಲಿಸಿ ಮಾತನಾಡಿದರು. ಮರಾಠ ಸಮುದಾಯ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದೆ. ನಮಗಿಂತ ಬಲಿಷ್ಠ ಸಮುದಾಯದವರು ಟು ಎ ಪ್ರವರ್ಗದಲ್ಲಿದ್ದಾರೆ. ಇದರಿಂದ ಮರಾಠರಿಗೆ ಅನ್ಯಾಯವಾಗುತ್ತದೆ. ಈ ಹಿಂದೆ ಜಾತಿ ಜನಗಣತಿ ಬಳಿಕ ತಮ್ಮ ಬೇಡಿಕೆಗೆ ಗಮನ ಹರಿಸಲಾಗುವುದು ಎಂದು ಆಶ್ವಾಸನೆ ಸರ್ಕಾರ ನೀಡಿತ್ತು. ಈಗಲೂ ಸಹ ಹಿಂದುಳಿದ ಆಯೋಗದ ಜಾತಿ ಗಣತಿ ವರದಿಯಂತೆ ರಾಜ್ಯದಲ್ಲಿ ಮರಾಠ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿದ್ದು ಬಹುತೇಕ ಮರಾಠರು ಕೃಷಿ ಕಾರ್ಮಿಕರಿಗೆ ದುಡಿಯುತ್ತಿದ್ದಾರೆ. ರಾಜ್ಯದಲ್ಲಿ ಹದಿನಾರು ಲಕ್ಷ ಮರಾಠ ಸಂಖ್ಯೆ ವರದಿ ಪ್ರಕಾರವಿದೆ. ಆದ್ದರಿಂದ ಈ ಸಮುದಾಯವನ್ನು ಟು ಎಗೆ ಸೇರ್ಪಡೆ ಮಾಡಬೇಕೆಂದು ತಿಳಿಸಿದರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಸ್ತುತ ಸರ್ಕಾರ ಮರಾಠರ ಸ್ಥಗಿತಿ ದಯನೀಯವಾಗಿದೆ. ಅವರಿಗೆ ಟು ಎ ವರ್ಗಕ್ಕೆ ಸೇರ್ಪಡೆ ಮಾಡಬೇಕೆಂದು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಶಿಫಾರಸು ಮಾಡಿತ್ತು. ಅದರ ನಂತರ ಮರಾಠ ಸಮುದಾಯ ಹಲವು ಬಾರಿ ಪ್ರತಿಭಟನೆ, ಹೋರಾಟ, ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಇಂದಿಗೂ ಜಾರಿಗೆ ಬಂದಿಲ್ಲ. ಕಾಂತರಾಜು ವರದಿ ಬಂದರೂ ಕೂಡ ಸರ್ಕಾರ ಹಿಂದೇಟು ಹಾಕುತ್ತಿದೆ. ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡಲೇ ಮರಾಠ ಸಮಾಜವನ್ನು ಟು ಎಗೆ ಸೇರ್ಪಡೆ ಮಾಡಿ ಮರಾಠರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕೋರಿದರು. ಇದೇ ವೇಳೆ ಮರಾಠ ಕ್ರಾಂತಿ ಮೋರ್ಚಾ ಪ್ರಮುಖರಾದ ಶಿವಾಜಿರಾವ್ ಪಾಟೀಲ್ ಮುಗ್ನಾಲ್, ಬಾಲಾಜಿ ಬಿರಾದರ್ ಗಣೇಶ್ಪುರ್, ವೆಂಕಟಗಿರಿ, ಪ್ರದೀಪ್ ಬಿರಾದರ್, ರಂಜಿತ್ ಪಾಟೀಲ್ ಸೇರಿದಂತೆ ಹಲವು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ಮರಾಠ ಸಮಾಜವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದೆ. ಈ ಸಮಾಜವನ್ನು ಥರ್ಡ್ ಬಿಯಿಂದ ಟೂ ಎಗೆ ಪ್ರವರ್ಗಕ್ಕೆ ಸೇರಿಸಬೇಕೆಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಮ್ಮದು ಬೇಡಿಕೆ ಇದೆ. ನಮ್ಮ ಹಿಂದಿನ ಸರ್ಕಾರ ನಮ್ಮ ಬೇಡಿಕೆಗೆ ಇದು ಕೊಟ್ಟು ರಾಜ್ಯ ಹಿಂದುಳಿದ ಆಯೋಗಕ್ಕೆ ನಮ್ಮ ಮನವಿಯನ್ನು ಸಲ್ಲಿಸಿತ್ತು. ಆ ಆವಾಗ ರಾಜ್ಯ ಹಿಂದುಳಿದ ಆಯೋಗದ ಅಧ್ಯಕ್ಷರಾದ ಎನ್ ಶಂಕರಪ್ಪ ಅವರು ರಾಜ್ಯಾದ್ಯಂತ ಸರ್ವೆ ಮಾಡಿ ಈ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಅದಕ್ಕೋಸ್ಕರ ಈ ಸಮಾಜಕ್ಕೆ ಟೂ ಎನಲ್ಲಿ ಟೂ ಎ ಈ ಪ್ರವರ್ಗದಲ್ಲಿ ಹಾಕಬೇಕಂತ ಸ್ಪಷ್ಟವಾಗಿ ಸರ್ಕಾರಕ್ಕೆ ವರದಿ ನೀಡಿದೆ. ಅದ ನಂತರ ನಾವು ಬಹಳಷ್ಟು ಸಾರಿ ಸರ್ಕಾರಕ್ಕೆ ಮನವಿ ಮಾಡಿದೆವು. ಭೆಟ್ ಮುಖ್ಯಮಂತ್ರಿ ಆ ಕಾಲ ಕಾಲಕ್ಕೆ ಇದ್ದ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಕೂಡ ನಾವು ನಿವೇದನೆಯನ್ನು ಕೊಟ್ಟಿದ್ದೇವೆ. ಬರೀ ಇಷ್ಟು ದಿನವರೆಗೆ ನಮಗೆ ಆಶ್ವಾಸನೆಗಳನ್ನು ಸಿಕ್ಕಿವೆ. ಮೊನ್ನೆ ಸಿದ್ದರಾಮಯ್ಯ ಅವರು ಇವರಿಗೂ ಭೇಟಿಯಾಗಿ ನಾವು ಮನವಿ ಕೊಟ್ಟಿದಾಗ ಮೊನ್ನೆ ಸಿದ್ದರಾಮಯ್ಯ ಅವರು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಎರಡು ಸಾವಿರ ಹದಿನೈದರಲ್ಲಿ ಕಾಂತ ಹಿಂದುಳಿದ ಆಯೋಗದ ಅಧ್ಯಕ್ಷರಾದ ಎನ್ ಕಾಂತರಾಜು ಇವರ ಅಧ್ಯಕ್ಷತೆಯಲ್ಲಿ ಜಾತಿ ಗಣತಿ ಮಾಡ್ ಮಾಡ್ತಾ ಮಾಡಲಾಗ್ತಾ ಇದೆ. ಜಾತಿ ಗಣತಿ ವರದಿ ಬಂದ ನಂತರ ನಿಮ್ಮ ಬೇಡಿಕೆ ಬಗ್ಗೆ ನಾನು ಗಮನ ಹರಿಸ್ತೇನೆ ಅಂತೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಅದಕ್ಕೋಸ್ಕರ ಸರದಿ ವರದಿ ಬಗ್ಗೆದಾಗ ಕೆಲವು ರಾಜಕೀಯದವರು ಅನ್ಸೈಂಟಿಫಿಕ್ ಇದೆ, ಹಿಂಗದ ಹಂಗಿದೆ, ಅದು ನಮಗೆ ಏನು ಅದ್ರ ಬಗ್ಗೆ ನಮಗೆ ಹೋಗೋದಿಲ್ಲ. ಸರ್ಕಾರ ವರದಿ ಮಾಡಿದೆ, ಕುಲಂಕುಷ ಮಾಡಿದೆ, ನಮ್ಮದು ಏನೋ ಸಂಖ್ಯೆ ಇದ್ದಿರಬೇಕು, ಹೆಚ್ಚರಾಗಿರಬೇಕು, ಕಡಿಮೆ ಆಗಿರಬೇಕು, ಅದು ಸರ್ಕಾರ ಬಿಟ್ಟಿದ್ದ ವಿಷಯ. ಅದು ಸರಿಪಡಿಸ್ತದೆ ಸರ್ಕಾರ ಅಂತ ನಮಗೆ ಭರವಸೆ ಇದೆ. ನಮ್ಮ ಬೇಡಿಕೆ ಪ್ರಕಾರ ಅದು ಆ ವರದಿಯನ್ನು ಸರಿಪಡಿಸ್ಲಕ್ಕ ಮತ್ತು ಕಾಲಾವಕಾಶ ಕೊಟ್ಟು ಜಯಪ್ರಕಾಶ್ ಹೆಗಡೆ ಇವರಿಗೆ ಹಿಂದುಳಿದ ಆಯೋಗದ ಅಧ್ಯಕ್ಷರಾದ ಜಯಪ್ರಕಾಶ್ ಹೆಗಡೆ ಇವರು ಅವಧಿ ಅವಧಿಯನ್ನು ಹೆಚ್ಚಿಸಿ ಅದು ಆ ವರದಿಯನ್ನು ಕುಲಂಕಷವಾಗಿ ಸರ್ಕಾರಕ್ಕೆ ವರದಿ ಮಾಡಬೇಕಂತ ಹೇಳಿದ್ದಾರೆ. ಆ ವರದಿ ಪ್ರಕಾರ ಈ ರಾಜ್ಯದಲ್ಲಿ ನಮ್ಮ ಸಮಾಜ ಭಾಳ ಕಡಿಮೆ ಸಂಖ್ಯೆಯಲ್ಲಿದೆ ಮತ್ತು ಥರ್ಡ್ ಬಿ ನಲ್ಲಿ ಇದ್ದ ಸಮಾಜ ನಮ್ಕಿನ ಭಾಳ ಬಲಿಷ್ಠ ಸಮಾಜ ಇದೆ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ. ಅದಕ್ಕೋಸ್ಕರ ನಮ್ಮ ಸಮಾಜದ ಮೇಲೆ ಅನ್ಯಾಯ ಆಗ್ತಾ ಇದೆ. ಅವ್ರ ಜೊತೆಯಲ್ಲಿ ನಮ್ಮ ನಮ್ಮ ಹುಡುಗರು ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಥರ್ಡ್ ಬಿದು ನಮಗೆ ಯಾವುದೂ ಪ್ರಾಫಿಟ್ ಸಿಗ್ತಾ ಇಲ್ಲ ಅಂತ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಸರ್ಕಾರಕ್ಕೆ ಬೇಡಿಕೆ ಮಾಡ್ತಾ ಇದ್ದೇವೆ. ಘನ ಸರ್ಕಾರ ನಮ್ಮ ಬೇಡಿಕೆಗಳನ್ನು ವಿಚಾರ ಮಾಡಬೇಕು. ರಾಜ್ಯದ ಹಿಂದುಳಿದ ಆಯೋಗ ಎರಡು ಸಾವಿರದ ಹದಿನೇಳು ಏನು ಶಂಕರಪ್ಪ ಅವ್ರದ್ದು ವರದಿ ಸ್ಪಷ್ಟವಾಗಿ ವರದಿ ನೀಡಿದೆ. ಆ ವರದಿಯನ್ನು ಜಾರಿಗೆ ತರ ತಂದು ಸೆಕೆಂಡ್ ಎ ಈ ಪ್ರವರ್ಗದಲ್ಲಿ ಮರಾಠ ಸಮಾಜವನ್ನು, ರಾಜ್ಯದ ಎಲ್ಲ ಮರಾಠ ಸಮಾಜವನ್ನು ಸೇರಿಸಬೇಕಾಗಿ ಬಿ ಕರ್ನಾಟಕ ರಾಜ್ಯ ಮರಾಠ ಕ್ರಾಂತಿ ಮೋರ್ಚಾ ವತಿಯಿಂದ ಬೀದರ್ ಘಟಕದಿಂದ ನಾವು ಇದು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಮನವಿ ಮನವಿ ಸಲ್ಲಿಸ್ತಾ ಇದ್ದೇವೆ. ಈಗ ಈಗ ತಾನೇ ಮಾನ್ಯ ಜಿಲ್ಲಾಧಿಕಾರಿಯವರು ಮನವಿ ಸಲ್ಲಿಸಿದಾರ ಮತ್ತು ಅವ್ರ ಆಶ್ವಾಸನೆ ಇದ್ದಾರೆ, ತಕ್ಷಣವೇ ನಿಮ್ಮ ಮನವಿಯನ್ನು ನಾವು ಮುಖ್ಯಮಂತ್ರಿ ಅವರಿಗೆ ಸಲ್ಲಿಸ್ತೇವೆ ಅಂತ ಹೇಳಿದ್ದಾರೆ.
ಬಸವ ಜಯಂತಿಯೊಂದಿಗೆ ಪಂಚಾಚಾರ್ಯ ಯುಗಮಾನೋತ್ಸವ ಆಚರಿಸಬೇಕೆಂದು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ರಾಜ್ಯ ಘಟಕ ಹೊರಡಿಸಿದ ಸುತ್ತೋಲೆಯನ್ನು ಹಿಂಪಡೆಯಬೇಕೆಂದು ಮಹಾಸಭಾ ರಾಷ್ಟ್ರ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಅವರು ಭಾನುವಾರ ಸೂಚಿಸಿದ್ದಾರೆ. ಈ ಹಿಂದಿನಂತೆ ಬಸವ ಜಯಂತಿ, ರೇಣುಕಾಚಾರ್ಯ ಹಾಗೂ ಇತರ ಜಯಂತಿಯನ್ನು ಪ್ರತ್ಯಕ್ಷವಾಗಿ ಆಚರಿಸಬೇಕೆಂದು ರಾಜ್ಯದ ಎಲ್ಲಾ ಜಿಲ್ಲಾ ಹಾಗೂ ತಾಲೂಕು ಘಟಕಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಎಂದು ರಾಜ್ಯ ಘಟಕ ಕಾರ್ಯದರ್ಶಿ ಎಚ್ ಎಂ ರೇಣುಕಪ್ರಸನ್ನ ಅವರು ಪ್ರಕಟಣೆ ತಿಳಿಸಿದ್ದಾರೆ. ಈ ಸಂಬಂಧ ಉದ್ಭವಿಸಿರುವ ವಿವಾದವನ್ನು ಇಲ್ಲಿಯೇ ಕೊನೆಗೊಳಿಸಬೇಕು. ಸಮಾಜ ಏಕತೆ ಪ್ರದರ್ಶಿಸಬೇಕು. ವೀರಶೈವ ಲಿಂಗಾಯತರ ಒಗ್ಗಟ್ಟಿಗೆ ಭಂಗ ಬರಬಾರದು. ಸಮಾಜ ಒಗ್ಗಟ್ಟು ಮತ್ತು ಸಾಮರಸ್ಯ ಕಾಪಾಡುವ ದೃಷ್ಟಿಯಿಂದ ಮಹಾಸಭಾ ರಾಜ್ಯ ಘಟಕ ಹೊರಡಿಸುವ ಸುತ್ತೋಲೆ ಹಿಂಪಡೆಯಲು ಶಾಮನೂರು ಶಂಕರಪ್ಪ ಸೂಚಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಮಹಾಸಭಾ ರಾಜ್ಯ ಘಟಕವು ಬಸವ ಜಯಂತಿ ಪಂಚಾಚಾರ್ಯ ಯುಗಮಹೋತ್ಸವ ಆಚರಿಸಬೇಕೆಂದು ಹೊರಡಿಸಿದ ಸುತ್ತೋಲೆ ಹಿಂಪಡೆಯಬೇಕೆಂದು ಆಗ್ರಹಿಸಿ ಲಿಂಗಾಯತ್ ಮಠಾಧಿಪತಿ ಒಕ್ಕೂಟ ಸ್ವಾಮೀಜಿಗಳು, ಬಸವಪರ ಸಂಘಟನೆಯವರು ನವದೆಹಲಿ ಶನಿವಾರ ಪ್ರತಿಭಟನೆ ನಡೆಸಿ ಮಹಾಸಭಾ ರಾಜ್ಯ ಘಟಕ ಅಧ್ಯಕ್ಷ ಶಂಕರ ಬಿದ್ರಿ ಅವರ ಭಾವಚಿತ್ರ ಕಪ್ಪು ಮಸಿ ಬಳಿದು ಪ್ರತಿಭಟನೆ ನಡೆಸಿದರು. ಸುತ್ತೋಲೆ ಹಿಂಪಡೆಯದಿದ್ದರೆ ಬೆಂಗಳೂರಿನ ಮಹಾಸಭಾ ಪ್ರಧಾನ ಕಚೇರಿ ಎದುರು ಪ್ರತಿಭಟನೆ ಎಚ್ಚರಿಕೆ ನೀಡಿದರು.
ಆನಂತರ ಮಹಾಸಭಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದಿ ಸಚಿವ ಈಶ್ವರ್ ಬಿ ಖಂಡ್ರೆಯನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಈ ವಿಷಯವನ್ನು ಶಾಮನೂರು ಶಿವಶಂಕರಪ್ಪ ಅವರನ್ನು ಚರ್ಚಿಸಿ ಸುತ್ತೋಲೆ ಹಿಂಪಡೆಯಲು ಮನವಿ ಮಾಡಿವೆ ಎಂದು ಆಶ್ವಾಸನೆ ನೀಡಿದರು. ಅದರ ಬೆನ್ನಲ್ಲೇ ಶಾಮನೂರು ಸೂಚನೆ ನೀಡಿದ್ದಾರೆ. ಈಶ್ವರ್ ಬಿ ಖಂಡ್ರೆ ಅವರು ಮಧ್ಯಸ್ಥಿಕೆ ವಹಿಸಿ ವಿವಾದ ಇತ್ಯರ್ಥಗೊಳಿಸಿ ಬಸವ ಭಕ್ತರ ಭಾವನೆಗಳಿಗೆ ಸ್ಪಂದಿಸಿರುವುದು ಖುಷಿ ತಂದಿದೆ. ಇದಕ್ಕೆ ಬಸವ ಭಕ್ತರು ಕೃತಜ್ಞರಾಗಿದ್ದಾರೆ ಎಂದು ಜಾಗತಿಕ ಲಿಂಗಾಯತ್ ಮಹಾಸಭಾ ರಾಜ್ಯ ಘಟಕ ಉಪಾಧ್ಯಕ್ಷ ಬಸವರಾಜ್ ಧನು ತಿಳಿಸಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಈ ವರ್ಷದ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾವು ಈ ವರ್ಷ ಬಸವ ಜಯಂತಿಯ ಜೊತೆ ರೇಣುಕಾಚಾರ್ಯರ ಜಯಂತಿಯನ್ನು ಆಚರಿಸಬೇಕು ಎನ್ನುವಂತಹ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶಂಕರ್ ಬಿದ್ರಿಯವರು ಹೊರಡಿಸಿರುವ ಸುತ್ತೋಲೆ ವಿರುದ್ಧ ಅನೇಕ ಜನರು ಬೇಸರವನ್ನು ವ್ಯಕ್ತಪಡಿಸಿದರು, ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ಮೊನ್ನೆಯ ದಿನ ನಡೆದಂತಹ ಒಂದು ಪ್ರತಿಭಟನೆ, ಎಲ್ಲ ಬಸವಪರ ಸಂಘಟನೆ, ಎಲ್ಲ ಪೂಜ್ಯರು, ತದನಂತರ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಅವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷರೂ ಹೌದು, ಪ್ರಧಾನ ಕಾರ್ಯದರ್ಶಿಯೂ ಹೌದು. ಅವರನ್ನು ಭೇಟಿಯಾಗಿ, ಒಂದು ನಿಯೋಗದಲ್ಲಿ ಹೋಗಿ ಭೇಟಿಯಾಗಿ ಈ ಒಂದು ಗೊಂದಲವನ್ನು ಬಗೆಹರಿಸಬೇಕಂತಕ್ಕಂಥ ಒಂದು ಮನವಿಯನ್ನು ನಾವೆಲ್ಲರೂ ಕೇಳಿಕೊಂಡಾಗ ನಮ್ಮ ಮಾತಿಗೆ ಅತಿ ಪ್ರೀತಿಯಿಂದ, ಅತಿ ಗೌರವದಿಂದ ಅದು ಸರಿ ಇದೆ ಅಂತ ಹೇಳಿ ಅತ್ಯಂತ ತುರ್ತಾಗಿ ಅದನ್ನು ರಾಷ್ಟ್ರೀಯ ಅಧ್ಯಕ್ಷರಾದ ಶಾಮನೂರ್ ಶಿವಶಂಕರಪ್ಪನವ್ರ ಜೊತೆ ಸಮಾಲೋಚನೆ ಮಾಡಿ ಈ ಒಂದು ಸುತ್ತೋಲೆಯನ್ನು ಹಿಂಪಡೆದಿದ್ದು ಇಡೀ ನಾಡಿನ ಬಸವ ಭಕ್ತರಿಗೆ ಅತ್ಯಂತ ಆನಂದ ತಂದಿದೆ. ಈ ಕಾರಣಕ್ಕಾಗಿ ನಾವು ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶಾಮನೂರ್ ಶಿವಶಂಕರಪ್ಪನವರಿಗೆ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಯವರಿಗೆ ಸಮಸ್ತ ಬಸವ ಭಕ್ತರ ವತಿಯಿಂದ ಹೃತ್ಪೂರ್ವಕ ಕೃತಿ ಕೃತಜ್ಞತೆಗಳನ್ನು, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಸಮಾಜದ ಒಗ್ಗಟ್ಟಿಗಾಗಿ, ಸಮಾಜದಲ್ಲಿ ಎಲ್ಲರೂ ಸಂತೋಷದಿಂದ ಬಸವ ಜಯಂತಿಯನ್ನು ಆಚರಣೆ ಮಾಡಬೇಕನ್ನುವಂಥ ಹಿನ್ನೆಲೆಯಲ್ಲಿ ತಾವು ತೆಗೆದುಕೊಂಡಂಥ ಈ ನಿರ್ಣಯ ನಿಜಕ್ಕೂ ನಮ್ಮೆಲ್ಲರಿಗೆ ಬಹಳ ಹೆಮ್ಮೆ ತಂದಿದೆ, ನಮ್ಮೆಲ್ಲರಿಗೆ ಬಹಳ ಸಂತೋಷ ತಂದಿದೆ. ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಎಲ್ಲರೂ ಈ ವರ್ಷದ ಬಸವ ಜಯಂತಿಯನ್ನು ಎಲ್ಲರೂ ಸೇರಿ ಇವನಾರವ ಇವನಾರವನೆನ್ನದೇ ನಾವೆಲ್ಲರೂ ಸೇರಿ ಈ ವರ್ಷದ ಬಸವ ಜಯಂತಿಯನ್ನು ಬಹಳ ಭಕ್ತಿ, ಶ್ರದ್ಧೆ ಹಾಗೂ ಗೌರವದಿಂದ ಇನ್ನಷ್ಟು ಚೆನ್ನಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ.